ನಮಸ್ಕಾರ ಕರ್ನಾಟಕ, welcome back to my YouTube channel. Helmet ಇಸ್ಕೊಂಡು ಹೊರಟಿ ತುಮಕೂರು ಹೋಗ್ಬೇಕು. ನಮಸ್ಕಾರ ಕರ್ನಾಟಕ, welcome back to my YouTube channel. ನಮ್ಮಮ್ಮ ಏನು ಮಾಡ್ತಾರೆ ನೋಡೋಣ ಬನ್ನಿ. ನೋಡಿ, ನಮ್ಮಮ್ಮ ಏನೋ ಮಾಡ್ತಾರೆ. ಏನು ಮಾಡ್ತಿದ್ಯಾ ಟುಮಿ?
ಟೀ ಇಕ್ತಾ ಇದೀನಿ.
ಟೀ?
ಕುಡಿಬೇಕು.
ಟೀನಾ? ಟೀಗೇನಿಲ್ವಾ?
ಟೀಗೆ ಸಕ್ಕರೆ, ಟೀ ಪುಡಿ ಹಾಕ್ತೀನಿ.
ಸಕ್ಕರೆ ಟೀ ಪುಡಿನ? ಸಕ್ಕರೆ ಹಾಕ್ಬಾರ್ದು, ಬೆಲ್ಲ ಹಾಕ್ಬೇಕು. ನಾ ಏನು ನಾಷ್ಟ?
Tomato Bath.
Tomato Bath.
A few moments later.
ನನ್ನ ಹತ್ರ ಹೆಲ್ಮೆಟ್ ಇಸ್ಕೊಂಡು ಹೋಗಿ ಬಂದಿದ್ದೀನಿ ಗೈಸ್. ನಮ್ಮ ಮಾಮ ನೋಡ್ರಿ ಹೆಂಗೆ ಬರ್ತಾನೆ ಹೆಲ್ಮೆಟ್ ಇಸ್ಕೊಂಡು. ತೋರ್ಸ ಮಾಮ ಫೇಸ್ನ. ಶಿಸ್ತಾಗಿ ಹೆಲ್ಮೆಟ್ ಇಸ್ಕೊಂಡು ಹೊರಟಿ ತುಮಕೂರು ಹೋಗ್ಬೇಕು. ತುಮಕೂರು ಹೋಗಿ ಕಾಲೇಜ್ ಬಗ್ಗೆ ವಿಚಾರಿಸ್ಬೇಕು ಗೈಸ್. ಡಿಗ್ರಿ ಕಂಪ್ಲೀಟ್ ಆಯ್ತಲ್ಲ, ಮುಂದೆ ಓದಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಹೇಗೆ ಗೊತ್ತಾ ಗೈಸ್, ನಾನು ಓದಿದ್ದು ಮಿಡ್ಲ್ ಸ್ಕೂಲ್ ತೋರಿಸ್ತೀನಿ ಬನ್ನಿ ಗೈಸ್. ಮೊದಲೆಲ್ಲ ಇಷ್ಟು ಇಂಪ್ರೂವ್ ಆಗಿರಲಿಲ್ಲ ಅವಾಗ ನಾವು ಓದ್ಬೇಕಾದ್ರೆ. ಇವಾಗ ಸಖತ್ ಇಂಪ್ರೂವ್ ಮಾಡಿಬಿಟ್ಟವ್ರೆ, ಚೆನ್ನಾಗೈತೆ ಸ್ಕೂಲು. ತೋರಿಸ್ತೀನಿ, ಇದೆ ನಮ್ಮ ಸ್ಕೂಲು. ಸಿಕ್ಕಾಪಟ್ಟೆ ಮೆಮೊರೀಸ್. ಇಷ್ಟೊಂದೆಲ್ಲ ಇಂಪ್ರೂವ್ ಆಗಿರಲಿಲ್ಲ ಗೈಸ್ ಅವಾಗ ನಾವು ಓದ್ಬೇಕಾದ್ರೆ. ನಾನು ಓದಿದ್ದು PU college ಮತ್ತು ಹೈಸ್ಕೂಲು ತೋರಿಸ್ತೀನಿ ಬನ್ನಿ ಗೈಸ್, ಎಲ್ಲಿದೆ ಅಂತ. ಇವಾಗ ಫುಲ್ಲು ಪೈಂಟ್ ಗಿಂಟ್ ಎಲ್ಲ ಚೇಂಜ್ ಮಾಡಿಬಿಟ್ಟವ್ರೆ ಗೈಸ್. ನಾವು PU college, high school ಎರಡೂ ಒಂದೇ ಹತ್ರ ಇರೋದು. ಕೆಳಗಡೆ ಹೈಸ್ಕೂಲು, ಮೇಲ್ಗಡೆ PU college. ತೋರಿಸ್ತೀನಿ.
ಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
2 hours later.
Finally guys, ತುಮಕೂರಿಗೆ ಬಂದು ನಾನು ಕೇಳೋಕೆ ಬಂದಿರೋ ಕಾಲೇಜ್ ತೋರಿಸ್ತೀನಿ ನೋಡ್ರಿ. ಬಂದು ಗೈಸ್ ಕಾಲೇಜ್ಗೆ, ವಿದ್ಯೋದಯ ಲಾ ಕಾಲೇಜ್ ಸೇರ್ಕೊಳ್ಳೋಣ ಅಂತ. ಬಟ್ ಇನ್ನೂ ರಿಸಲ್ಟ್ ಬಂದಿಲ್ಲ. ರಿಸಲ್ಟ್ ಬಂದಮೇಲೆ ಅಪ್ಲಿಕೇಶನ್ ಹಾಕ್ರಿ ಅಂತ ಹೇಳಿದ್ರು. ಇಲ್ಲಿಂದ ಸೀದಾ ಹೊರಟಿದ್ವಿ ಗೈಸ್.
2 hours later.
ಗೊತ್ತಾ ಗೈಸ್, ನಮ್ಮಮ್ಮ ಜರ್ಕಿನ್ ಹಾಕೊಂಡು ಹೋಗ್ರಿ ಅಂದ್ರು. ನಾವು ಅಯ್ಯೋ ಏನು ಬರಲ್ಲ, ಯಾವ ಮಳೆನೂ ಬರಲ್ಲ ಅಂತ ಹಂಗೆ ಹೋದೋ. ನೋಡ್ರಿ, ಫುಲ್ಲು ನೆಂದೋಗ್ಬಿಟ್ಟಿದ್ದೀನಿ ನಾನು. ನಮ್ಮ ಅಕ್ಕ ನೋಡ್ರಿ ಫುಲ್ ಅಂತ ನೆಂದೋಗ್ಬಿಟ್ಟವ್ರೆ. ಅದಕ್ಕೆ ಗೈಸ್ ಹೇಳೋದು, ದೊಡ್ಡವ್ರ ಮಾತು ಯಾವತ್ತಿದ್ರು ಕೇಳಬೇಕು ಅಂತ. ನಾವು ದೊಡ್ಡವ್ರ ಮಾತು ಕೇಳಲಿಲ್ಲ, ಫುಲ್ಲು ನೆಂದೋಗಿದ್ದೀವಿ ನೋಡ್ರಿ.
ನನ್ ಕಡೆ ಬಂದ್ಬಿಟ್ಟು ರೀಚ್ ಆದ ಗೈಸ್ ಹಂಗು ಮನೆಗೆ.
A few moments later.
ಯಾಕೆ ಇಕ್ಕಂತೆ ಹಂಗೆ ಚುಚ್ಕೊಂಬಾರ್ದು ಕಿವಿನ.
ಏನ್ ಇಟ್ಕೊಳ್ತಾ ಇದ್ದೀನಿ?
ಅದು ಇಕ್ಕ ಮಾಡ್ದಂತೆ, ಅದು ಇಕ್ಕ ಮಾಡ್ದು.
ಗುಗ್ಗೆ ಆಗ್ತಾ ಇಲ್ಲ ಕಿವಿ.
ಅಲ್ಲೋಡು ಅಲ್ಲೋಡು, ಇವಳು ಹೆಂಗಾಡ್ತಾವಳೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಮ್ಮ ಇದು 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 ಅದು ಏನಾನ ಮಾಡ್ಕೊ ಹೋಗಮ್ಮ ತಾಯಿ ನಮ್ಮಮ್ಮ.
ಏನ್ ಆಕ್ಟಿಂಗ್ ಮಾಡ್ತೀಯ? ಸಖತ್ ಆಕ್ಟಿಂಗ್ ಅಕ್ಕ.
ಅದು ಕಿವಿ ತೊಟ್ಟು ಒಣಗೋಗಿತ್ತು, ಅದಕ್ಕೆ ಕಿವಿ ನೋವು ಬರೋದು. ಬಿಸಿ ಬಿಸಿ ಒಂಚೂರು ಎಣ್ಣೆ ಬಿಟ್ಕೊಂಬೇಕು, ಸರೋತದೆ. ಯಾಕೆ ಏನೋ
ಕಿವಿ ನೀರೇನೋ ಹೋಗ್ಬಿಟ್ಟೈತೆ, ಆಗ್ತಾ ಇಲ್ಲ ಅಲ್ಲಿ.
ಅಲ್ಲೋಡು ನೋಡಲ್ಲಿ
ಹುಳ ಕಚ್ದಂಗ ಆಗ್ತದೆ ಅವಳ ಕಿವಿಗೆ.
ಹುಳ ಕಚ್ಚಂಗ ಆಗೋದು, ಕಿವಿ ಗುಗ್ಗೆ ಒಣಗೋಗಿರ್ತದೆ, ಅದಕ್ಕೆ ಎಣ್ಣೆ ಬಿಟ್ಕೊಂಬೇಕು, ಮೆತ್ವಾತದೆ. ಬಿಸಿ ಎಣ್ಣೆ ಒಂಚೂರು
ಹೆಂಗಾಡ್ತಲ್ ನೋಡೋಳು.
ರಾಕಿ, ಇದೇನ ಹಾಕಿದ್ಯಾ ಅಂದ್ರೆ ನಿಜವಾಗ್ಲೂ ನಾನು ಯೂಟ್ಯೂಬ್ ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತೀನಿ ಹೇಳಿದೀನಿ ಕೇಳು.
ಚುಚ್ಕೊಂಬಾರ್ದು, ಏನಾಗ್ತದೆ, ಏನೋ ಬರ್ತದೆ.
ಸಬ್ಸ್ಕ್ರೈಬ್ ಮಾಡ್ತೀಯಾ, ಅನ್ಸಬ್ಸ್ಕ್ರೈಬ್ ಮಾಡ್ತೀಯಾ? ಮಾಡ್ಕೋಗಿ ಅಪ್ಪಿ, ಸಬ್ಸ್ಕ್ರೈಬ್ ಮಾಡಕ್ಕೆ.
ಇಕ್ಕ ಮಾಡ್ದೆ ಅವೆಲ್ಲ ಕಿವಿಗಳಿಗೆ ಚುಚ್ಕೊಂಬಾರ್ದು, ಏನಾನ ಮಾಡ್ಕೋಗಪ್ಪ.
ನೀನು ಅನ್ಸಬ್ಸ್ಕ್ರೈಬ್ ಮಾಡ್ರೆ ನಾನ್ ಬೆಳ್ಸಕ್ಕೆ 1000 ಜನ ಅವ್ರೆ, ನೀನೊಬ್ಳು ಮಾಡ್ರೆ ಮಾಡ್ಕೊ.
ಏತಿಗಲೇ ನೀನು ತಮ್ಮ ನೀನು. ಏಯ್ ತಲೆ ಬೊಕ್ಸ
ಏನ್ ರಿಯಾಕ್ಷನ್ ಅಕ್ಕ ನೀನು, ಮಸ್ತಕ್ಕ. ಅಕ್ಕ, ನನ್ ಕೈಲಿ ಆತ ಇಲ್ಲ ಕಣಣ.
ಯಶು, ಹಂಗ್ ಚುಚ್ಕೊಂಬಾರ್ದು ಕಣಶು, ಅದಾಗೆ ತಿಮ್ರ ಆದ್ರೆ ಆಗ್ತದೆ ಬಿಡು.
ಅಲ್ಲ, ಅವಳ ಅದ್ ಹೆಂಗೈತ್ ಗೊತ್ತಾ ಅವಳ ರಿಯಾಕ್ಷನ್? ಅಣ್ಣ, ನನ್ ಕೈಲಿ ಆತ ಇಲ್ಲ ಕಣಣ, ಬಿಟ್ಬಿಡಣ ನಂಗೆ.
ಮಮ್ಮಿ, ಇವ್ರು ನನ್ನ ಅಜೀಬ್ ಮಾಡ್ತಾನೆ ಮಮ್ಮಿ, ಎಂತೆಂತ ವಿಡಿಯೋ ಎಲ್ಲ ಹಾಕಿ.
ಏ ಅವೆಲ್ಲ ನಿನ್ನ ತಲೆ ಕಚ್ಕೊತ ಕಾಮಿಡಿ ಮಾಡೋವೆಲ್ಲ.
ಅವೆಲ್ಲ ತಮ್ಮ ಬೆಳಿತವನೆ ಅನ್ಬೇಕು, ತಮ್ಮ
ನಂಗೆ ಇಷ್ಟ ಇಲ್ಲ, ನಂಗೆ ಹಾಕ್ಬೇಡ.
ನಿನ್ ಫ್ರೆಂಡ್ ಎಲ್ಲ ಅವ್ಳು ಹೆಂಗ್ ಮಾಡ್ತಾರೆ ನೋಡಿದ್ಯಾ?
ಬೆಳಿತವನೆ, ಅದ್ ಸಪೋರ್ಟ್ ಮಾಡೋಣ ಅನ್ಬೇಕು. ಹಚ್ಚು ಮಚ್ಚು, ನೀನು ಮಸಾಜ್ ಮಾಡು, ಮಸಾಜ್ massage massage massage
ಹಚ್ಚಿದಿನ ಸುರಿತದೆ. ಏ ಹೋಗಲ್ಲ, ಕಸ ಹೊಡಿಬೇಕು, 6 ಗಂಟೆ ಆಯ್ತು.
ಕಸ
massage massage
ಏ
ಹೊಡಿತೀನಿ ಕೂತ್ಕೊ.
massage
ನಾನು ತಲೆ ಗುಚ್ಕೊಂಡು ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕೊಂಬೇಕು ಅಂಗಡಿಗೆ ಹೋಗಪ್ಪ.
massage massage.
ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬಿಡಬೇಕು
ಲೇ, ಬೆಳಗ್ಗೆ ಟೆಂಪಲ್ಗೆ ಹೋಗ್ಬೇಕು.
Temple ಇಷ್ಟು ದಿವಸದಿಂದ ಎಲ್ಲಿದ್ದು ಇವಾಗ ದೇವ್ರ ನೆನಪಾಗ್ಬಿಡ್ತಾ?
ದೇವ್ರು.
ಲೋಫರ್, ಮಂಗಳವಾರ ಹೋಗೋಣ ಅಂದಿದ್ದು.
ಹೋಗಪ್ಪ, ಮೇಲೆ ಎತ್ತಿ ಬಿಡೋದು.
ನನಗೆ ಎಣ್ಣೆ ಇಕ್ಕಲ್ವ, ಅವನಿಗೆ ಮಾತ್ರ ಇಕ್ತೀಯಾ?
ಇಲ್ಲ,
ನೀನು ತಲೆ ಸ್ನಾನ ಮಾಡಿಲ್ವ?
ನಾಳೆ ತಲೆ ಸ್ನಾನ ಮಾಡ್ತೀನಿ ನಾನು.
ನಾಳೆ ಇಟ್ಕೋತೀನಿ ಬಿಡೋತಲ್ಲ.
ನಿಂಗೆ ಹೊಟ್ಟೆ ಉರಿ, ನನ್ನ ಹಂಗೆ ಹೋದ್ರೆ
ಏಯ್ ನಾಳೆ ಇವಾಗ ಸ್ನಾನ ತಲೆ ಮಾಡಿದೆ ಬೇಡ, ಅವಾಗ ಇಕ್ಕಣ.
ಬೆಳಗ್ಗೆ ತಲೆ ಸ್ನಾನ ಮಾಡೋದು.
ಹ್ಞೂ, ಅವಾಗ ಇಕ್ಕಣ ಸ್ನಾನ ಮಾಡೋದು.
ಅಲ್ಲ, ನನ್ಗಿಕ್ಕುರಿ ನಿಂಗೆ ಹೊಟ್ಟೆ ಉರಿನಾ?
ಇಕ್ಕು.
ನಿಂದೇನು ಹಿಂಗೆ ತುಸ್ ತುಸ್ ಹೊಡೆಯೋದಲ್ಲ ಅದು.
ಮತ್ತೆ
ಅದು ಇವಾಗಲ್ಲ, ಅದು ಸ್ನಾನ ಮಾಡ್ಕೊಂಡು ತಲೆ ಒಣಗಿಸ್ಕೊಂಡ್ಮೇಲೆ.
ಹೆಂಗೆ ಹೆಂಗೆ ಅದು, ಹೆಂಗೆ ಅದು, ಹೆಂಗೆ
ಎಷ್ಟು
ಬೇಡ, ನಾನು ಇವಾಗ ನೋಡು, ಕಣ್ಣೆಲ್ಲ ರೆಡ್ ಹೆಂಗಾಗ.
ಏನ್ ಕಾಮಿಡಿ ಬರ್ತಾರೆ ನೋಡ್ರಿ. ಇವಳು ನೋಡ್ರಿ, ಫುಲ್ ಕೋಪ ಮಾಡ್ಕೊಂಬಿಟ್ಟವಳ ಅಲ್ಲಿ.
ಟಿಶು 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 ಅಂತ ಆಡ್ತಾವ.
ಬೇಡ, ತಲೆ ಒಣಗಿಲ್ಲ.
ಈಗ ನಾಳೆ ತಲೆ ಸ್ನಾನ ಮಾಡ್ಬೇಡ ನೀನು, ದೇವಸ್ಥಾನಕ್ಕೆ ಹೋಗ್ದಿದ್ರು ಚಿಂತೆ ಬರೀ ನೆಗಡಿ ಎಲ್ಲ ಕಮ್ಮಿ ಮಾಡ್ಕೋ.
ತಲೆ ಒಣಗಿಲ್ವಂತೆ. ಏನ್ ಆಕ್ಟಿಂಗ್ ಮಾಡ್ತೀಯಕ್ಕ ನೀನು, ಸಕ್ಕತ್ ಆಕ್ಟಿಂಗ್.
ಯಾಕೆ ಕರ್ಕೊಂಡು ಹೋಗ್ಬಿಡ ಕಣ ಅವಳನ್ನ.
ಇಲ್ಲ, ಕರ್ಕೊಂಡು ಹೋಗಲ್ಲ.
ಅವಳು ಹೋಗ ಇಂಜೆಕ್ಷನ್ ಕುಡ್ಸ್ಕೊಂಬಾಗ ಅವಳಿಗೆ
ನೋಡಿ ಹೆಂಗಾಡ್ತವಳೆ,
ನಾನು ಎಷ್ಟ್ ಚೆನ್ನಾಗಿದ್ದೀನಲ್ವಾ?
ಕನ್ನಡಿ ನೋಡ್ಕೊಂಬರ್ಬೇಕು.
ತೋರಿಸ್ತೀನಿ ಇರ್ಲಿ ಗೈಸ್. ನೋಡಿ ಎಷ್ಟು ಚೆನ್ನಾಗವಳೆ ನಮ್ಮಕ್ಕ.
ಫುಲ್ ಇನ್ನೊಂದ್ ತಿಂಗಳ ಸಣ್ಣ ಆಗ್ಬಿಡ್ಬೇಕು.
ಏ ಸಣ್ಣಕ್ಕೆ ಇದ್ಯಾ ನೀನು, ಜಿಮ್ ಬಾಡಿ ಆಗ್ಬೇಕಂತೆ ಗೈಸ್.
ಜುಂಬಾಡಿ ಆಗ್ಬಿಡ್ತದಂತೆ.
ಎಲ್ಲ ಬಿಟ್ಬಿಟ್ಟಿದ್ದೀನಿ ಹಿಂಗ.
ಕುಡಿಯೋದೆಲ್ಲ ಬಿಟ್ಬಿಟ್ಟಿದೀನಿ ಗೈಸ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕುಡಿತಿದ್ದ ಹಂಗಾರೆ ಕುಡ್ಕಿ.
ಗೈಸ್, ಅಂದ್ರೆ ಕಾಫಿ ಟೀ ಎಲ್ಲ ಕುಡಿತಿದ್ದೆ ಗೈಸ್.
ಕಾಫಿ ಟೀನಾ?
ಒಂದ್ ವರ್ಷ ಆಯ್ತು ಗೈಸ್, ಕಾಫಿ ಟೀ ಎಲ್ಲ ಬಿಟ್ಬಿಟ್ಟಿದೀನಿ ಗೈಸ್.
ಕುಡ್ಕಿ ಕುಡ್ಕಿ ಕಾಫಿ ಟೀ ಕುಡ್ಕಿ ಬಿಟ್ಬಿಟ್ಟವಳು ಕಾಫಿ ಟೀನ.
ಹ್ಞೂ ಗೈಸ್, ಸಣ್ಣ ಸಣ್ಣ ಆಗ್ಬೇಕು ಗೈಸ್,
ಏಯ್, ಅವಳು ಯಾರು ಪೂರ್ತಿ ಆಗಿಲ್ಲ.
ಸಣ್ಣ ಅಂದ್ರೆ ಹಿಂಗಲ್ಲ, ಅದು ಜಿಮ್ ಬಾಡಿ ಅದು ಹಂಗ್
ತುಂಬಾ ಸಣ್ಣ ಆಗ್ಬೇಕು ಗೈಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ತೋರ್ಸೋದು.
ಅದನ್ನ ಹಾಕ್ಬಿಡೋಕೆ ಜೀಪ್.
ಈ ನನ್ನ ಮಗ ಹೇಳೋದಿಲ್ಲ.
ಏ ಬಾರ, ಕಸ ಗುಡ್ಸು ರಾಕಿ,
ಹೋಗ್ತಾಳೆ ಬಿತ್ತಿಕೋಗಂಗೆ.
ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಇನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ,
ರಾಕಿ ಕಸ ಗುಡ್ಸ್ ಬಾರೋ.
ಶೇರ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇನ್ನು.
ನನ್ನ ಮಗನ್ ಬೆಳೆಸಿ.
ಗೊತ್ತಾ ಗೈಸ್, ನನ್ನ ತಮ್ಮನ ವ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಪಾರ್ಟಿ ಕೊಡ್ಸಕ್ ಕರ್ಕೊಂಡು ಹೋಯ್ತಾರೆ ನನ್ನ.
ಎಲ್ಲ
ಪಾರ್ಟಿ ಕೊಡ್ಸ್ಬಾ ಇನ್ನೇನು ಕೇಸು ಕರ್ಕೊಂಡು ಹೋಯ್ತಾರೆ ನನ್ನ. ಹುಷಾರಿಲ್ವಂತೆ ಗೈಸ್, ಇಂಜೆಕ್ಷನ್ ಕೊಡಿಸ್ಬೇಕಂತೆ ಅವಳಿಗೆ. ಆದ್ರೆ ನೋಡ್ರಿ ಎಷ್ಟು ಚೆನ್ನಾಗವಳೆ, ಏನು ಹುಷಾರಿಲ್ವೋ ನಂಗಂತೂ ಗೊತ್ತಾಗ್ತಾ ಇಲ್ಲ. ಎಷ್ಟು ಚೆನ್ನಾಗವಳೆ,
ನಾನು ಹೇಳತಕ್ಕ ಹೇಳ್ಬಿಟ್ಟು ನಿಜವಾಗ್ಲೂ ಹೊರ್ಟ್ಬಿಡ್ತೀನಿ.
ಏನು ಹುಷಾರಿಲ್ವೋ ನನಗೆ ಹೊಡಿತಾಳೆ ಗೈಸ್ ಹಿಡ್ಕೊಂಡು. ನೋಡ್ರೆ ಹುಷಾರಿಲ್ಲ ಹುಷಾರಿಲ್ಲ. ಪಾರ್ಟಿ ಕೊಡ್ಸಕ್ ಕರ್ಕೊಂಡು ಹೋಯ್ತಾಳೆ ಈಗ. ಬರ್ರಿ ಆಲೆ, ನಮ್ಮ ಬೇಬಿ ರೆಡಿ ಆಗೈತೆ, ಎತ್ಕೊಂಡು ಹೋಗ್ಬಿಡೋದಷ್ಟೇ.
A few moments later.
Party ಕೊಡಿಸ್ತಾಳೆ ಅಂದ್ರೆ ಹಂಗೆ ಕರ್ಕೊಂಬತ್ತಾಳೆ ನೋಡ್ರಿ ಗೈಸ್ ವಾಪಸ್ಸು. ಪಾರ್ಟಿನೂ ಕೊಡ್ಸ್ಲಿಲ್ಲ, ಏನೂ ಕೊಡ್ಸ್ಲಿಲ್ಲ. ಏನು ಹಿಂಸೆ ಕೊಡ್ತಾಳೆ ಗೊತ್ತಾ ನಂಗೆ. ಪಾರ್ಟಿ ಕೊಡ್ಸ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಪಾರ್ಟಿನೇ ಕೊಡ್ಸ್ಲಿಲ್ಲ ಗೈಸ್.
ಗೈಸ್, ನನ್ಗೆ ಹುಷಾರಿಲ್ಲ ಗೈಸ್, ಹಾಸ್ಪಿಟ್ಲ್ ಹೋಗಿ ಇಂಜೆಕ್ಷನ್ ಕೊಡ್ಸ್ಕೊಂಡ್ ಬರ್ತಾ ಇದೀನಿ. ಇವ್ನ್ ನೋಡಿದ್ರೆ ಪಾರ್ಟಿ ಕೊಡ್ಸು ಅಂತೆ ಗೈಸ್.
ಏ ಪಾರ್ಟಿ ಕೊಡ್ಸ್ಲಿಲ್ಲ ಗೈಸ್, ಸಿಕ್ಕಾಪಟ್ಟೆ ಬೇಜಾರಾಯ್ತು. ಅದಕ್ಕೆ ಶಿಸ್ತಾಗಿ ಮನೆ ಕಡೆಗೆ ಹೋಯ್ತಾ ಇದೀನಿ ಗೈಸ್ ವಾಪಸ್.
ಚಕ್ರ ಏನ್ ಸರಿ ಹೋಗ್ತೈತೆ, ಏನ್ ಕತೆ?
ಫೈನಲಿ ಮನೆಗೆ ರೀಚ್ ಆದ ಗೈಸ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗುಡ್ ನೈಟ್ ಎಲ್ಲರಿಗೂ, ಬಾಯ್ ಬಾಯ್, ಟೇಕ್ ಕೇರ್.